ಸರ್, ರಾಜ್ಯದಲ್ಲಿ ಇಪ್ಪತ್ತೆಂಟು ಬಂದಿರೋದು
ಸರ್, ರಿವ್ಯೂ ಮೀಟಿಂಗ್ ಬಗ್ಗೆ ಏನು ಸರ್?
ಈಗ ಬರಗಾಲ, ಕುಡಿಯೋ ನೀರು ಏನೇನು ಸಮಸ್ಯೆ ಇತ್ತು, ಈಗ ಮುಂದಕ್ಕೆ ಆಫೀಸರ್ಸ್ ಎಲ್ಲ ಸ್ವಲ್ಪ ಎಲ್ಲ ನೀವೆಲ್ಲ ಹೋಗಬೇಕು, ಹೋಗಿ ಎಲ್ಲ ಪರಿಶೀಲನೆ ಮಾಡಬೇಕು. ಎಲ್ಲೆಲ್ಲಿ ಇನ್ನೂ ಸಮಸ್ಯೆಗಳಿದೆ, ಮೇವಿನ ಸಮಸ್ಯೆ ಇದ್ದರೆ, ಆಮೇಲೆ ಎಲ್ಲರೂ ಜಾಸ್ತಿ ಮಳೆಯಾಗಿ ಡ್ಯಾಮೇಜಸ್ ಏನಾದ್ರು ಆಯಿತು ಅಂದರೆ ಅದೆಲ್ಲ ಕೂಡ ಸ್ವಲ್ಪ ಗಮನಿಸಿ, ಆಮೇಲೆ ಕೆರೆ ಕಟ್ಟೆಗಳನ್ನ ನೀರು ತುಂಬಲಿಕ್ಕೆ ಎಲ್ಲ ಡ್ರೈನೇಜ್ಗಳೆಲ್ಲ ಹೋಗಲಿಕ್ಕೆ ವಾಪಸ್ಸು ಎಲ್ಲೆಲ್ಲಿ ಕಟ್ಕೊಂಡಿದೆ ಅದೆಲ್ಲ ಫ್ಲೋ ಚೆನ್ನಾಗಿ ಆಗಬೇಕು ಅಂತ ಎಲ್ಲ ಕಡೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ.
ಸರ್, ಎಸ್ಪೆಷಲಿ ಬೆಂಗಳೂರ್ದು ಏನು ಸರ್?
ಮಳೆ ಬರುವಂತ ಸೂಚನೆ ಇರುವಂತದ್ದು
ಬೆಂಗಳೂರು ಏನು ಡೈರೆಕ್ಷನ್ ಕೊಟ್ಟಿದ್ದು ಸರ್? ಈಗ ಮಳೆ ಆಗ್ತೈತೆ, ಮರ ಬಿದ್ದು ತುಂಬ ಕಡೆ ಆಗಿದೆ.
ಅದು ಅದನ್ನು ಕೂಡ ಬೆ ಅದಕ್ಕೂ ಕೂಡ ಬೆಂಗಳೂರಿಗೆ ಒಂದು ಸ್ಪ್ರೇ ಸಪ್ರೇಟ್ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲ ಒಂದು ವರದಿ ರೆಡಿ ಮಾಡೋಕ್ಕೆ ಹೇಳಿದ್ದೀವಿ. ಜೊತೆಗೆ ಮುಂದಕ್ಕೆ ಎಲ್ಲ ಕೆರೆಗಳನ್ನ ಈ ವರ್ಷ ನಾನು ನೋಡಿದ್ದೀನಿ, ಎಲ್ಲ ಕೆರೆಗಳು ಬತ್ತೋಗಿತ್ತು. ಈಗ ಮುಂದಕ್ಕೆ ಆ ಕೆರೆಗಳಿಗೆಲ್ಲ ಯಾವ ರೀತಿ ನಾವು ನೀರನ್ನ ಈಗಿನ ಶುದ್ಧ ನೀರನ್ನ ಶುದ್ಧ ಮಾಡಿರುವಂಥ ನೀರನ್ನ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಕಾರ್ಯಕ್ರಮ ರೂಪಿಸಬೇಕು, ಅದನ್ನಕ್ಕೆಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದೇವೆ. ನಾನು ಮುಂದಕ್ಕೂ ಕೂಡ ಒಂದು ಪ್ರತ್ಯೇಕವಾದಂಥ ಮೀಟಿಂಗ್ಗಳನ್ನು ನಾನು ಮಾಡ್ತೇನೆ. ಚೀಫ್ ಮಿನಿಸ್ಟರ್ ಕೂಡ ಕೆಲವು ಭಾಗದಲ್ಲಿ ವಿಸಿಟ್ ಮಾಡಲಿಕ್ಕೆ ಅವರು ಕೂಡ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ.
Sir, rain rain water water harvesting ಸಮರ್ಪಕ ಆಗ್ತಿಲ್ಲ.
sir, ಇಷ್ಟು ದಿನ ಇಷ್ಟು ದಿನ ಬರಗಾಲ ಇತ್ತು
ಒಂದು ವೇಳೆ ಮಾಡ್ಕೊಂಡ್ರೆ ಬೆಂಗಳೂರು ಕುಡಿಯೋ ನೀರಿನ ಸಮಸ್ಯೆ ತಪ್ಪಿಸ್ಬೋದು ಸರ್.
ಅದೆಲ್ಲ ಅದಕ್ಕೆ ಅದಕ್ಕೆ ಈ ವರ್ಷ ನಮ್ಗೆ ಅನುಭವ ಆಗಿದೆ. ಏಳು ಸಾವಿರ ಬೋರ್ವೆಲ್ ಎಲ್ಲ ಬತ್ತೋಗಿರೋದು. ಮುಂದಕ್ಕೆ ಎರಡು ಮೂರು ವರ್ಷ ಆದಮೇಲೆ ತಿರ್ಗಾ ಇಂಥ ಪರಿಸ್ಥಿತಿ ಬಂದರೂ ಬರ್ಬೋದು, ಮಳೆ ಬರಲಿಲ್ಲ ಅಂದರೆ. ಅದಕ್ಕೆ ಮುಂಜಾಗ್ರತವಾಗಿ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಇಷ್ಟು ದಿನ ಬರಗಾಲ.